ನಮಗೆ ನೀವು ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತೀರ, ನಾವು ನೋಡೋದು ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ಗಂಟ.
ಹ್ಮ್ ಹ್ಮ್
ಅಂದರೆ ನಮ್ಗೆ ಅಷ್ಟಲ್ಲಿ ಏನಿರುತ್ತೆ ಅದನ್ನು ಅಷ್ಟು ತೆ ಒಂದೂವರೆ ಗಂಟೆಗಳ ಕಾಲ ನಮಗೆ ತೋರಿಸ್ತಾರೆ. ಹನುಮಂತು ಹೊರ ಬಂದಂಥ ಸಂದರ್ಭದಲ್ಲಿ ಅದೇನೋ ನೀವುಗಳು ಮಾತಾಡ್ತಾ ಇದ್ರಿ, ಆದಾಗ ನೀವು ಏ ಹನುಮಂತು ಅಲ್ಲೇ ಇರು ಅಂತ ಅಲ್ಲಿ ನಿಲ್ಲಿಸ್ತೀರ. ಅದೇ ಹನುಮಂತು ನಿಮಗೆ ನೇರವಾಗಿ ನಿಮ್ಮಲ್ಲಿರುವಂಥ ಒಂದು ಕೆಲವು ಗುಣಗಳಾಗಿರ್ಬೋದು, ನಿಮ್ಮಲ್ಲಿರುವಂಥ ಒಂದು ವಿಚಾರಗಳನ್ನ ಇಷ್ಟಪಟ್ಟು ಫೈನಲ್ಗೆ ಇದು ಮಾಡುವಂಥ ಒಂದು ವಿಡಿಯೋನ ಟ್ರೋಲ್ ಮಾಡ್ತಾ ಇದ್ದಾರೆ. ಈಗ ಗೆದ್ದ ಮೇಲೇನೂ ಕೂಡ ಅದು ಟ್ರೋಲ್ ಆಗ್ತಿದೆ ನೋಡು ಅನ್ನೋ ಥರ ಆ ವಿಚಾರವನ್ನು ಶೇರ್ ಮಾಡೋದಾದ್ರೆ ಅದಕ್ಕೊಂದು ಉತ್ತರ ಕೊಟ್ಬಿಡಿ ನಿಮ್ಮ ಕಡೆಯಿಂದ. ನಮ್ಗೇನಪ್ಪ ಅಂದರೆ ಯಾವುದು ನೆಗೆಟಿವ್ ಆಗಬಾರ್ದು ನಿಮ್ಮ ಬಗ್ಗೆ ಅನ್ನೋ ಒಂದು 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 ಆಸೆ ಅಷ್ಟೇ.
ಸಿ ಅದು ಯಾವಾಗ ಆಗಿದ್ದು ಅಂತಂದರೆ, ನಾನು ಅದೇ ಕಾರಲ್ಲಿ ಹೋಗೋಕ್ಕೂ ಮುಂಚೆ, ಅದು ಕಾರಲ್ಲಿ ಹೋದ್ಮೇಲೆ ಹೋಗಿ ಬಂದಮೇಲೆ ನಿಮಗೆ ಟೆಲಿಕಾಸ್ಟ್ ಆಗಿರಬೇಕೋ ಏನೋ ಗೊತ್ತಿಲ್ಲ, ಅದು ಕಾರಲ್ಲಿ ಹೋಗೋಕ್ಕೂ ಮುಂಚೆನೇ ನಾ ಅಂದರೆ ಇವಾಗ ನಾನು ಮತ್ತು ಹಂಸ ಮ್ಯಾಮ್ ಇಬ್ಬರು ಉಳ್ಕೊಂಡಿರ್ತೀವಿ.
ಹ್ಮ್ ಹೋಗಿ ಬಂದ್ ಹ್ಮ್ ಹೌದು ಹೌದು, ಹೋಗಿ ಬಂದ್ಮೇಲೆ ಮುಂಚೆ. ಓಕೆ. ಹ್ಮ್
ಆ ಟೈಮಲ್ಲಿ ನಾವು ನಮ್ಮ ಮಧ್ಯೆ ಒಂದು ಡಿಸ್ಕಷನ್ ನಡೀತಿರುತ್ತೆ. ಆ ಟೈಮಲ್ಲಿ ಹನುಮಂತು ಬರ್ತಾರೆ ಆ ಜಾಗಕ್ಕೆ.
ಹ್ಮ್
ಆಗ ನಾನು ಹೇಳಿ ಕಳಿಸ್ತೀನಿ. ಆ ಟೈಮಲ್ಲಿ ತುಂಬ ಫ್ರಸ್ಟ್ರೇಷನಲ್ಲಿದ್ದೆ, ನಿಮಗೆ ಗೊತ್ತಿರ್ಬೋದು.
ಹ್ಮ್ ಹ್ಮ್
ಇಂಟೆನ್ಷನಲಿ ಹನುಮಂತು ಅವ್ರಿಗೆ ಹಾಗೆ ಮಾತಾಡಿರೋದಲ್ಲ ನಾನು.
ಹ್ಮ್
ಆ ಟೈಮಲ್ಲಿ ಒಂದು ಫ್ರಸ್ಟ್ರೇಷನ್ಲಿದ್ದೆ. ಅದೇ ಹೊರಗೆ ಹೋಗೋಕ್ಕೂ ಮುಂಚೆ ವಿಕ್ರಮ್ ಅವ್ರನ್ನ ನಾನು ನಾಮಿನೇಟ್ ಕೂಡ ಮಾಡಿ ಹೋಗಿರ್ತೀನಿ.
ಹ್ಮ್ ಹ್ಮ್
ಸೊ ಅದು ಆ ಟೈಮ್ಗಷ್ಟೇ, ಅದು ಬಿಟ್ಟು ಏನೂ ಇಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಬಂದಮೇಲೆ ನೀವೇ ನೋಡಿರ್ಬೋದು ಹೇಗಿದ್ದೆ ಏನು.
ಹೌದು.
ನಾನೇ ಹನುಮಂತು ಜೊತೆ ಆಟ ಆಡಿದ್ದೀನಿ, ಎಷ್ಟೋ ಸಲ ಆಟ ಆಡಿದ್ದೀನಿ ನಾನು, ಅವರು ಟೀಮಲ್ಲಿ ಆಟ ಆಡಿದ್ದೀನಿ.
ಹ್ಮ್ ಹ್ಮ್
ಆ್ಯಂಡ್ ಫಿನಾಲೆಲ್ಲೂ ಅಷ್ಟೇ, ನಾನು ಡಿಸರ್ವಿಂಗ್ ಅಂದರೆ ಯಾರು ಅಂತಂದರೆ ನಾನು ಹನುಮಂತು ಅಂತಲೇ ಹೇಳಿದ್ದು.
ಹ್ಮ್ ಹೌದು. ಎಷ್ಟು ಖುಷಿ ಇದೆ ಹನುಮಂತು ಗೆದ್ದಿದ್ದು. ಅಂದರೆ ಒಂದು ಮುಗ್ಧ ಹುಡುಗ ಅಂತಲೇ ಹೇಳ್ಬೋದು. ಆ ಜೀವ ಬಂದು ಗೆದ್ದು ಜನರಿಗೂ ಕೂಡ ಖುಷಿ ಕೊಟ್ಟು ಎಷ್ಟು ಖುಷಿ ಇದೆ ನಿಮ್ಗೆ ಅವ್ರ ಜೊತೆ ಟೈಮ್ ಕಳೆದೆ ನಾನು. ಅಂದರೆ ಈಗ ಎಷ್ಟು ಅಂದರೆ ರಾ ಅಂತ ಹೇಳ್ಬಹುದು. ಯಾವ್ದಾರು ಮಾತಾಡೋದು ಏನು ಅದು ಏನಾರು ಬಂತು ಅಂದರೆ ನಾನು ಹಾಗೆ ನೇರವಾಗಿ ಹೇಳು, ಮೊನ್ನೆ ಪ್ರೆಸ್ ಮೀಟಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ, ಏನೋ ಹೇಳಬೇಕಾ ಡೈರೆಕ್ಟಾಗಿ ಹೇಳು ಅಂತ. ಅವ್ರ ಜೊತೆ ಕಳೆದಂಥ ಟೈಮು ಏನಾದ್ರು ಒಳ್ಳೆ ಮೆಮೊರಿ ಇದ್ದರೆ ಗೆದ್ದಿದ್ದ ಖುಷಿನ celebrate.
He is deserving.
ಹ್ಮ್
ಆ ವ್ಯಕ್ತಿಗೆ ಯಾವುದೇ ರೀತಿ ಸ್ಟ್ರಾಟಜಿ ಮಾಡೋಕ್ಕೆ ಬರಲ್ಲ ಆ್ಯಂಡ್ ಯಾವುದೇ ರೀತಿ ಟ್ರಿಕ್ಸ್ಗಳನ್ನ ಮಾಡೋಕ್ಕೆ ಬರಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಏನು ಅನಿಸುತ್ತೆ ಅವ್ರು ಅದನ್ನು ಮಾಡ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಆ್ಯಂಡ್ ಅವ್ರು ಯಾವತ್ತೂ ಹಿಂಗೆ ಮಾಡಿದ್ರೆ ಹಂಗಾಗ್ಬೋದು, ಹಂಗೆ ಮಾಡಿದ್ರೆ ಹಿಂಗಾಗ್ಬೋದು ಅಂತೆಲ್ಲ ಯೋಚನೆ ಮಾಡ್ಕೊಂಡೆಲ್ಲ ಆಡಿದ ವ್ಯಕ್ತಿ ಅಲ್ಲ.
ಹ್ಮ್
ನಿಶ್ ಅಂದರೆ ನಿಯತ್ತಾಗಿ ಆಡಿದ್ದಾರೆ ಅವರು.
ಓಕೆ.
ಆ್ಯಂಡ್ ನಾನು ನಾನು ಹೇಳೋದು ಹೀಸ್ ಅ ಜೆಮ್ ಅಷ್ಟೆ.
ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.